ಅವ್ರ ಮನಿ ತಣ್ಣಗಂತಾರಲ್ಲ, ಸುಳ್ಳಲ್ರಿ. ಅವ್ರ ಅವ್ರ ಊರಿಗೆ ಹೋಗ್ಕಾರ ನೋಡ್ರಿ.
ಇರ್ಲ್ಯಾರ ಎಂದಾರ ಒಂದಿನ ಹೋಗೋದಲ್ಲ.
ನಮಸ್ಕಾರ ಮಾಡಿವ್ರಿ. ಹ್ಞೂ ನಡ್ರಿ, ಬರ್ರಿ, ಹೊತ್ತಾಗತ್ತೆ ಬರ್ರಿ. ಅವ್ರ ತಂಗಿ ಬಿದ್ದಾಳ್ ನೋಡ್ರಿ ಚೋಟಿ. ಚೋಟಿಗೆ ಎಲ್ಲರೂ ಮುದ್ದು ಮುದ್ದು ಅಂತಿದ್ರಿ. ಬಿದ್ದಾಳ್ರಿ ಚೋಟಿ. ನನಕಿನ ನಿರ್ಜುಣಕ್ ಬಿದ್ದೈತೆ ಅದು.
ಅಲ್ಲ, ನಮ್ಮ ಮಾವನ್ ಫೋಟೋ ಭಾರಿ ಅಕ್ಷಲಿಂದ ಚಕ್ರಿಕಿ ಮಾವಂದು.
ಎಲ್ಲಿ? ಏ ಬಿಟ್ಟಿರೋದಾಗ್ಲಾರ್ದಕ್ಕ ಸುಮ್ಮ ಯಾವಾಗಾರ ನೆಕ್ಕಾಕ ಬರ್ತೈತಿ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ರೀ. ನಾವು ಕೂಡ ಆರಾಮದೀವಿ ಸ್ನೇಹಿತರೆ. ಇದು ನಮ್ಮೂರನ್ನ ಗಂಗಪ್ಪಯ್ಯನ ಜಾತ್ರೆ ನೋಡ್ರಿ. ಗಂಗಾಧರೇಶ್ವರ ಜಾತ್ರೆ ಅಂತಲೂ ಕೂಡ ಅಂತೀವಿ ನಾವು. ನಮ್ಮೂರಿಂದ ಜಾಸ್ತಿ ದೂರ ಏನಿಲ್ಲ ರೀ, ಬಟ್ ಇದು ಊರ ಹೆಸ್ರು ಐನಗುಡಿ ಅಂತೇಳಿ. ಆದ್ರೂ ನಾವು ನಮ್ಮ ಊರಿಗೇ ಇದು ಹತ್ತಿರ ಆಗೋದ್ರಿಂದ ನಾವು ನಮ್ಮೂರ ಜಾತ್ರೆನೇ ಅಂತೇಳಿ ಭಾಳಷ್ಟು ವಿಜೃಂಭಣೆಯಿಂದ ಸೆಲೆಬ್ರೇಷನ್ ಮಾಡ್ತಾರೆ ಫ್ರೆಂಡ್ಸ್. ಅಲ್ಲೆಲ್ಲ ತೇರು ಎಳಿತಾರೆ, ಪೂಜೆ ಇರ್ತಾವೆ. ಸೊ ಸಾಕಷ್ಟು ರೀತಿಯಾದಂಥ ಒಂದು ವೈವಿಧ್ಯಮಯವಾದಂಥ ಒಂದು ಜಾತ್ರೆ ಆಗ್ತದ್ರಿ ಇದು ಐನಗುಡಿ ಗಂಗಾಧರೇಶ್ವರ ಜಾತ್ರೆ ನೋಡ್ರಿ ಫ್ರೆಂಡ್ಸ. ಸ್ನೇಹಿತರೆ, ಇವಾಗ ನೋಡ್ರಿ ಫ್ರೆಂಡ್ಸ, ಇಲ್ಲೆಲ್ಲ ಜಾತ್ರೆ ಭಾಳ ದೊಡ್ಡ ಜಾತ್ರೆ ಆಗ್ತದ್ರಿ ಮೊದ್ಲಿನ್ಕಿನ್ನ. ಈಗಂತೂ ಇವೆಲ್ಲ ನೋಡ್ರಿ ಚಕ್ರ ಮತ್ತು ತೊಟ್ಲ ಸಿಕ್ಕಾಪಟ್ಟೆ ಬಂದಿರ್ತಾವ್ರಿ. ಇವೆಲ್ಲನೂ ಕೂಡ ನಾನು ಭಾಳ ಮಿಸ್ ಮಾಡ್ಕೋತೀನಿ. ಮದ್ವೆಕಿನ್ನ ಮುಂಚೆಗೆ ಒಂದು ವರ್ಷನೂ ಕೂಡ ನಾವು ತಪ್ಪದೇ ಹೋಗ್ತಿದ್ವಿ. 5 ದಿನ ಜಾತ್ರೆ ಮಾಡ್ತಾರ್ರಿ ಫ್ರೆಂಡ್ಸ. ಮೊದಲನೇ ದಿನ ತೇರು ಇರ್ತಾ, ಎರಡನೇ ದಿನ ಇಲ್ಲಿ ಏನೂ ಇರಂಗಿಲ್ಲ. ಮೂರನೇ ದಿನಕ್ಕೆ ನೋಡ್ರಿ ಗದ್ದೆಮ್ಮ ದ್ಯಾಮ ಒಂದು ಉಡಿ ತುಂಬ್ತಾರೆ ನೋಡ್ರಿ. ಅದು ಅಂಕರು ನೋಡೋಕೆ ಎರಡು ಕಣ್ಣು ಸಾಲಂಗಿಲ್ಲ. ಸೊ ಆ ಥರ ಎಲ್ಲನೂ ಕೂಡ ಇಲ್ಲಿ ಜಾತ್ರೆ ಇರ್ತೈತೆ ನೋಡ್ರಿ. ಯಾರೆಲ್ಲ ಐನಗುಡಿ ಜಾತ್ರೆನ ನೋಡ್ದರದ್ರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಭಾಳ ಖುಷಿ ಅಂತ ಅನಿಸ್ತೈತಿ. ಸೊ 2 ವರ್ಷ.
ಈ ಲಾಕ್ಡೌನ್ ಇರೋದ್ರಿಂದ ಸ್ವಲ್ಪ ಕಡಿಮೆ ಮಾಡಿದ್ರೆ ಈಗ ಮತ್ತೆ ಲಾಕ್ಡೌನ್ ಅದೆಲ್ಲ ಎಲ್ಲ ಈಗ ಅದೆಲ್ಲ ತಣ್ಣಗಾಗೈತೆ ನೋಡ್ರಿ. ಸೊ ಈಗ ಮತ್ತೆ 2-3 ವರ್ಷದಿಂದ ಸಿಕ್ಕಾಪಟ್ಟೆ ಮಸ್ತ್ ಮೊದ್ಲಿನ್ಕಿನ ಜೋರು ಡಬಲ್ ಜಾತ್ರೆ ಆಗ್ತದಂತಲೇ ಹೇಳ್ಬೋದಾ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಮಕ್ಕಳೆಲ್ಲ ಕೂಡ ಇಲ್ಲಿ ಆಟಿಕೆ ಸಾಮಾನು ಎಲ್ಲ ರೀತಿಯಾದಂಥ ಒಂದು ಎಂಜಾಯ್ಮೆಂಟ ಈ ಜಾತ್ರೆ ಒಳಗೆ ಸಿಗ್ತೈತೆ ನೋಡ್ರಿ. ಈ ಜಾತ್ರೆ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ.
ನಮ್ಮ ಸೊಲ್ಲಾಪುರ ಪಿಲ್ಯಾಗ ಬಾರಿ ನೋಡ್ರಿ, ಕುಡುರಿ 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 ಅಂತಿರ್ತಾನ. ಇಲ್ಲಿ ಐತ್ ನೋಡ್ರಿ ಕುಡುರಿ. ಇದು ಎತ್ತು ನೋಡ್ರಿ, ಇದು ಕುದುರಿ. ಯಾಕ ಎರಡು ಜೋಡಿ ಮ್ಯಾಗ ಕಟ್ಟ್ಯಾರ. ಈ ಬಂಡಿ ತಂದಾರ ನೋಡ್ರಿ, ಒಂದ್ ಎತ್ತಿಂದ ಒಂದ್ ಕುದುರಿದ ಅವ್ರುನು. ಬಂದಾರೆ ನನ್ನ ಮೊಮ್ಮಕ್ಳು. ಈ ಕಡೆ ಒಳಗ್ ಹೋಗುನು. ಬೈತಾರ್ರಿ ಹುಡುಗರು. ಸುಮ್ ಹಿಂಗ ದಂದ ಬಜಾರ್ದಾಗ ಎತ್ತ ನೋಡ್ಕೊಂಡ್ರ ಆತಂತ ಬಂದಿನ್ ನೋಡ್ರಿ ನಾನು.
<laughs>
ನೀವ್ ಯಾವ್ರ ರವಿ? ಯಾವ್ರವ್ರು? ಇಲ್ಲಿ ನೋಡ್ರಿ ನಮ್ ಫ್ಯಾಮಿಲಿ ಇಲ್ಲಿ ಬರತ್ತಾರ. ನಾ ಇಲ್ಲೇ ಹುಡ್ಕಾಕತ್ತೀನಿ, ಎಲ್ಲದಾರ ಎಲ್ಲದಾರ ಅಂತೇಳಿ.
ಇಲ್ಲೆಲ್ಲಾ ಗಂಡ್ಮಕ್ಳು ಕೂತಿದ್ರು ಆ ಕಡೆ, ಅಲ್ಲಿ ನಮ್ ಗೆಳತಿಯರ್ ಇದ್ರ ಅಲ್ಲಿ ಹೋಗಿದ್ವಿ.
ಬರ್ರಿ. ಶ್ರೀ ಆ ಬಿಸಿಲಾಗ ಡಲ್ ಆಗೈತ್ ನೋಡ್ರಿ ಆಸಾಮಿ. ಬರ್ರಿ.
ತೇರ್ ಐತಿ ನೋಡ್ರಿ ಇಲ್ಲಿ. ಬಾರೆ ಇಲ್ಲೆಲ್ಲಾ ನೋಡ್ರಿ ಅಂಗಡಿ ಗಂಗಪ್ಪನ ಜಾತ್ರೆ ಅಂದ್ರ. ಅಪ್ಪಿಲ್ ವಾಚ್ ನೋಡ್ಬಾ, ನಿನ್ಗೆ ಎಂತದ್ ಬೇಕಂತ ನೋಡ್ಬಾ ವಾಚು. ಇವೇನ್ ಎಸ್.
ನೋಡತ್ನಾಗ ವಿಡಿಯೋ ಸ್ವಲ್ಪ ಡಿಸ್ಟರ್ಬ್ ಅನಿಸಿರ್ಬೋದು ನೀವು. ಸೊ ಫ್ರೆಂಡ್ಸ, ಜಾತ್ರೆ ಅಂತಂದ್ರೆ ಹಿಂಗೆ ನೋಡ್ರಿ, ಗದ್ದಲ, ಜನಗಳ ಒಂದು ಹಿಂಡು. ಸೊ ಎಲ್ಲರೂ ಕೂಡ ಜಾತ್ರೆಗೆ ಹೋಗಿದ್ದಾರೆ. ಅಂದ್ರೆ ಬಾಗು, ಸೃಷ್ಟಿ, ಶ್ರೀ, ಮಮ್ಮಿ, ಚಿನ್ನು ಇವರು ಜನ ಹೋಗಿದ್ದಾರೆ ನೋಡ್ರಿ. ಅವರೆಲ್ಲ ಅಂತಿದ್ರಂತ, ಮಮ್ಮಿ ಈ ವರ್ಷ ಜಾತ್ರೆ ಇಂಟ್ರೆಸ್ಟ್ ಆಗಿಲ್ಲ, ಆಂಟಿದೇರಿಲ್ಲ, ಏನಿಲ್ಲ ಅಂತೇಳಕೇಸಿ. ಹೋದ ವರ್ಷ ಸರು ಹೋಗಿದ್ದಳ್ರಿ ಶ್ರೀ ಕರ್ಕೊಂಡು. ಬಟ್ ಈ ವರ್ಷ ಪಾಪು ಇನ್ನೂ ಸಣ್ಣವ ಅದಾನಲ್ಲ ಹಂಗಂತೇಳಿ ಆಕಿಗೂ ಹೋಗೋಕ್ಕಾಗಲಿಲ್ಲ ನೋಡ್ರಿ ಫ್ರೆಂಡ್ಸ. ಬಟ್ ಏನು ಬೇಕೆಲ್ಲ ಸಿಗ್ತಾವೆ ನೋಡ್ರಿ ಜಾತ್ರೆ ಒಳಗೆ. ಈಗ ಒಕ್ಕಲ್ಗೇರ್ಗ, ಈಗ ಹೊಲಕ್ಕೆ ಮತ್ತು ಬಿತ್ತಾಕ ಅದು ಏನೇನೋ ಇರ್ತಾವೆ ನೋಡ್ರಿ, ಅವೆಲ್ಲನೂ ಕೂಡ ಇಲ್ಲಿ ಸಿಗ್ತಾವ ಅಂತಲೇ ಹೇಳ್ಬೋದು. ಮನೆ ವಸ್ತುಗಳು ಮತ್ತು ಆಟ್ಗಿ ಸಾಮಾನುಗಳು, ಹೆಣ್ಮಕ್ಳಿಗೆ ಬೇಕಾಗಿರುವಂಥ ಎಲ್ಲ ಒಂದು ಥಿಂಗ್ಸನ್ನು ಕೂಡ ಈ ಜಾತ್ರೆ ಒಳಗೆ ಸಿಗ್ತಾವ. ಎಲ್ಲ ಥರದ್ದು ಈಗ ಒಕ್ಕಲ್ತನ ಮಾಡೋರ್ಗೆ ಹೊಲದ ಒಂದು ಸಾಮಾನುಗಳು ಎಲ್ಲನೂ ಸಿಗ್ತಾವ ಅಂತ ಹೇಳ್ಬೋದು. ಇವೆಲ್ಲನೂ ಕೂಡ ನೋಡ್ರಿ ಇತ್ತೀಚೆಗೆ ಬಂದಿದ್ದವು ಎಲ್ಲ ಬಾಂಡೆ ಸಾಮಾನು. ಮೊದಲು ಇರ್ತಿದ್ವು ಬಟ್ ಕಡಿಮೆ, ಈಗೆಲ್ಲ ಮತ್ತು ಜಾಸ್ತಿನೇ ಒಂದು ಇಂಪ್ರೂವ್ಮೆಂಟ್ ಆಗೈತೆ ಅಂತ ಹೇಳ್ಬೋದು ಜಾತ್ರೆ ಎಲ್ಲನೂ ಕೂಡ. ಜಾತ್ರೆ ಅಂದ್ರೆ ನನಗೆ ಭಾಳ ಖುಷಿ ನೋಡ್ರಿ. ಬಟ್ ಮದುವೆ ಆದಂಗಿಂದ ನನಗೆ ಹೋಗೋಕ್ಕಾಗಿಲ್ಲ. ಒಂದೇ ಸರಿ ಹೋಗಿದ್ದೆ ನಾನು, ಈಗ 3 ವರ್ಷದಿಂದ ಹೋಗಿದ್ದೆ ನೋಡ್ರಿ ನಾನು. ಆವಾಗ ವೀಡಿಯೋ ಮಾಡಿ ಒಂದು ಚಾನಲ್ ಚಾಲು ಮಾಡಿ ಒಂದು 10-15 ದಿನ ಆಗಿತ್ತೇನು ನೋಡ್ರಿ. ಆವಾಗಲೇ ನಾನು ಹೋಗಿದ್ದೆ. ನಾನು ನಮ್ಮ ಫ್ರೆಂಡ ಮತ್ತು ಅವ್ರ ತಾಯಿಯವರು ಅನ್ಸಮತ್ತೆ ಅಂತೀನಿ ನೋಡ್ರಿ, ಅವರೆಲ್ಲರೂ ಬಂದಿದ್ರು. ಯಾರಿಗೆಲ್ಲ ನೆನಪೈತೆ ಆ ವಿಡಿಯೋ ನೋಡ್ದಾರಾಗಿದ್ರೆ, ಅಲ್ಲಿಂದ ಇಲ್ಲಿವರೆಗೂ ನೋಡ್ದಾರಾಗಿದ್ರೆ ನೆನಪಿತ್ತಪ್ಪ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ಖಂಡಿತವಾಗ್ಲೂ ಕೂಡ. ನೋಡ್ರಿ ಜಾತ್ರೆಗೆಲ್ಲ ಎಷ್ಟು ಖುಷಿ ಅನಿಸುತ್ತೆ. ಇದೆಲ್ಲನೂ ನಾವು ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತೀವಿ ನೋಡ್ರಿ. ಖುಷಿ ಆಗುತ್ತೆ ವಿಡಿಯೋ ನೋಡೋಕೆ. ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಹಾಕಿರುವಂಥದ್ದನ್ನು ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಆಯ್ತು ಅಂತೇಳಿ ಇವತ್ತು ಶುರು ಮಾಡಿದ್ದೀನಿ ರೀ. ಇಲ್ಲಿ ನೋಡ್ರಿ ನಮ್ಮ ಖುಷಿ ಮತ್ತು ಸಿಂಧು ಮತ್ತು ನಮ್ಮ ಚೋಟಿ ನೋಡ್ರಿ, ನಾ ಚಿನ್ನಿ ಅಂತ ಕರಿತೀನಿ. ಚಿನ್ನಿಗೆ ಏನಾಗೈತೆ ನೋಡ್ರಿ ಫ್ರೆಂಡ್ಸ, ಯಾರೂ ಕೂಡ ಆ ಥರ ಅಂದ್ಕೊಂಡಿರಲಿಲ್ಲ. ಸೊ ಖುಷಿಗೆ ಮತ್ತು ನಮ್ಮ ತಂಗಿ ರತ್ನಾಗ ಆರಾಮಿರಲಿಲ್ಲ ಅಂತ ಅವತ್ತು ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಮನೆಗೆ ಬಿಟ್ಟು ನಮ್ಮ ಮೈದ್ನವರು ರಿಟರ್ನ್ ಬಾಗೇವಾಡಿಗೆ ಇನ್ನೂ ಮುಟ್ಟಿರ್ಲಿಲ್ಲ ನೋಡ್ರಿ. ಚಿನ್ನಿ ಮನೆ ಮುಂದೆನೇ ಬಾಗಿಲು ಮುಂದೆನೇ ಆಟ ಆಡ್ಕೊತ ಕೂತಿದ್ಲಂತ. ಸೊ ಅದೊಂದು ಕೆಟ್ಟ ಟೈಮ್ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಟೈಮಿಗೆ ವಿಚಾರ ಮಾಡಿದ್ರೆ ಕೆಟ್ಟ ಟೈಮ್ ಅನ್ಬೋದು, ಇನ್ನೊಂದು ಟೈಮಿಗೆ ವಿಚಾರ ಮಾಡಿದ್ರೆ ನಮ್ಮ ಟೈಮ್ ಚಲೋ ಐತಂತಿಗೆ ಸಣ್ಣಕ್ಕೆ ಇಷ್ಟಪಡ್ತೀನಿ. ಸೊ ಮುಂದೆ ಆಟ ಆಡ್ತಿದ್ದ ಮಗಳನ್ನ ಫ್ರೆಂಡ್ಸ ಟೂ ವೀಲರ್ ಮ್ಯಾಗ ಒಬ್ರು ಯಾರೋ ಬಂದು ಹಾಸಿ ಬಿಟ್ಟಿದ್ದಾರೆ ರೀ. ಆಕೆ ಹಾಗೆ ಮುಂದೆನೇ ಹಿಂಗೆ ಬಿದ್ದು ಬಿಟ್ಟಿದ್ದಾಳೆ ರೀ. ಸೊ ಸ್ವಲ್ಪ ಸೊಂಡಿಗೆಲ್ಲನೂ ಕೂಡ ಬ್ಯಾನ್ ಆಗೈತಿ ಮತ್ತು ಹಲ್ಲು ಎರಡು ಒಳಗಡೆ ಹಿಂಗೆ ಹೋಗ್ದಂಗೆ ಆಗ್ಯಾವು. ತಲೆಗಂತೂ ಭಾಳ ಪೆಟ್ಟಾಗಿತ್ತು ನೋಡ್ರಿ ನಮ್ಮ ಚಿನ್ನಿಗೆ. ಸಣ್ಣ ಮಕ್ಳು ಆಗ್ತಾವ, ಸೊ ಕೆಲವು ಸಲ ಆಟ ಆಡ್ತಾರೆ, ಕೆಲವು ಸಲ ಅಳ್ತಾರ. ಸೊ ಭಾಳ ಅಂದ್ರೆ ಭಾಳ ನಮ್ಮೆಲ್ಲರಿಗೂ ಇದೊಂದು ವಿಷಯ ಭಾಳ ನೋವು ಕೊಡ್ತು ನೋಡ್ರಿ.
ಕುಂತಾರಲ್ಲ ಇವ್ರು ಮೂವರು, ರಾಧಾ, ರಮಣಿ, ಗೋಪವ್ವ. ಆಕಿ ರಾಧಾ ರೀ, ಆಕಿ ರಾಧಾ ರೀ. ಈ ಕಡೆ ನೋಡಿ ಚೋಟು, ಆಕಿ ರಾಧಾ ರೀ, ಈಕಿ ರಮಣಿ ರೀ, ಈಕಿ ಗೋಪವ್ರಿ.
ಹಾಯ್ ಹಾಯ್ ಮಾಡ್ತಿದ್ದು, ಹಾಯ್ ಮಾಡಿ.
ಅವ್ರ ತಂಗಿ ಬಿದ್ದಾಳ ನೋಡ್ರಿ ಚೋಟಿ. ಚೋಟಿಗೆ ಎಲ್ಲರೂ ಮುದ್ದು ಮುದ್ದು ಅಂತಿದ್ರಿ, ಬಿದ್ದಾಳ್ರಿ ಚೋಟಿ. ಅದಕ್ಕೆ ನಾನು ಬಂದೀನಿ. ಅವ್ರ ತಂಗಿ ಹೊರಗೆ ಬಿಡ್ಲಾರ್ದಂಗೆ ನಡ್ಬಾರ್ಕ ಕುಂದ್ರಿಸ್ಕೊಂಡು ಹೋಸ್ರು ನೋಡಕತ್ತಾರ ಆಕಿನ ಕುಂದ್ರಿಸ್ಕೊಂಡು.
ಹಿಂಗತ್ತೆ ಬಿದ್ದಾಳ, ಭಾಳಷ್ಟು ಬ್ಲಡ್ ಅದೆಲ್ಲ ಹೋಗೈತೆ ಅನ್ನ ನಮ್ಮ ಮತ್ತು ಮಮ್ಮಿಗೂ ಸಮಾಧಾನ ಅಲ್ಲ, ಅದಕ್ಕೆ ಮತ್ತು ಮಾತಾಡ್ಸೋಕೆ ಹೋಗಿದ್ರು ನೋಡ್ರಿ. ಅವಾಗ ತೆಗೆದಿರುವಂಥ ವಿಡಿಯೋ ಇದು. ಸೊ ಫ್ರೆಂಡ್ಸ ನೋಡ್ರಿ, ಮನೆ ಮುಂದೆ ಇನ್ನೂ ಹೊರಗಡೆ ಹೋಗಿಲ್ಲ ಏನಿಲ್ಲ, ಮನೆ ಬಾಗ್ಲ ಹತ್ರನೇ ಆಟ ಆಡ್ತಿದ್ದ ಮಗುಗ. ಆ ಥರ ಟೂ ವೀಲರ್ ಮ್ಯಾಗ ಮತ್ತು ಇದು ಆಗಿ ಸ್ವಲ್ಪ ಭಾಳ ಪೆಟ್ಟನೆ ಆಗಿತ್ತು ನೋಡ್ರಿ ಹುಡುಗಿಗೆ. ಬಟ್ ಆಕೆಗೆ ಅಷ್ಟು ತೊಂದರೆ ಆದ್ರೂ ಮತ್ತು ಮೊಬೈಲ್ ನೋಡಿ ಕೊಟ್ಟ ಮ್ಯಾಗ ಎಷ್ಟು ಚಂದ ಕೂತಾಳ ನೋಡ್ರಿ. ಅವರಿಬ್ಬರು ಅಕ್ಕದೇ ಇರುವಾಕಿನ ಎಷ್ಟು ಕೇರ್ ಮಾಡಕತ್ತಿದಾರ. ಇದೆಲ್ಲ ನೋಡಕತ್ರ ನನಗೆ ಈ ಸದ್ಯ ಕಣ್ ತುಂಬಿ ಬರಕತ್ತೈತಿ. ಇವ್ರ ಮ್ಯಾಗ ಯಾರು ಕೆಟ್ಟ ದೃಷ್ಟಿನೂ ಬೀಳ್ದನೇ ಇರಲಿ, ಮಕ್ಕಳು ಖುಷಿ ಖುಷಿಯಾಗಿರಲಿ, ಅವರ ಜೀವನದ ಒಂದು ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಅಂತೇಳಿ ನೀವೆಲ್ಲರೂ ಕೂಡ ಒಂದೊಳ್ಳೆ ಬ್ಲೆಸ್ಸಿಂಗ್ಸನ್ನು ಮಾಡಿರಿ. ನಮ್ಮ ತಂಗಿನೂ ಕೂಡ ಕಷ್ಟಪಡ್ತಾಳ್ರಿ ರತ್ನ, ಅವ್ರ ಸಂಸಾರ ಕೂಡ ಭಾಳಷ್ಟು ನೆಮ್ಮದಿಯಿಂದ ಇರಲಿ ಅಂತೇಳಿ ನೀವೆಲ್ಲರೂ ಬ್ಲೆಸ್ಸಿಂಗ್ಸ್ ಮಾಡಿರಿ. ರತ್ನನ ಮಕ್ಕಳನ್ನ ಭಾಳ ಇಷ್ಟಪಡ್ತೀರಿ.
ಮಕ್ಕೊಂಡ ನೋಡ್ರಿ ಅವ
ಏನ್ ತಿನ್ನೋ ಸ್ವಲ್ಪ ಸಣ್ಣ ನೋಡ್ರಿ. ಎಲ್ಲಾರು ಪಾಪನ್ನ ಮುಖ ತೋರಿಸ್ರಿ ಅಂತಿದ್ರಿ, ಇವತ್ ಪಾಪನ್ ಮುಖ ನಿಮ್ಗ ತೋರ್ಸಾತೀವಿ.
ನೋಡ್ರಿ.
ನಿದ್ದಿ ಒಳಗದ ನೋಡ್ರಿ ಅವನು.
ಶ್ರೀ ಪುಟ್ಟಾರು ಅವ್ರ ಊರಿಗೆ ಹೊಂಟಾರ ನೋಡ್ರಿ.
ಓಂ ಏ ಓಂಕಾರ
ಕೊಟ್ಟಿಲ್ಲ ಅಂಟಿ ಕೈಯಾಗ. ಸರಿ ಕಡೆ.
ಓಮು ಮಲ್ಕೊಂಡ ನೋಡ್ರಿ.
ಹ್ಞೂ ಬೇಡ, ಅವನ ಗಾಡಿ ಹೊಡಿತಾನಾಳ ಮಗ.
ಸಣ್ಣ ಪಾಪು 3 ತಿಂಗಳ ಸ್ಟಾರ್ಟ್ ಆಗೈತಿ ಈಗ.
ಶ್ರೀ ಏ ಪುಟ್ಟಾಟ ಆ ಹೊಡೀರಿ ಎಲ್ಲರೂ ಅದೇ ಮಾಡೋದು ಒಟ್ಟ ಈಗ.
ಹಾಯ್ ಮಾಡ. ಇಲ್ಲಿ ನೋಡ್ರಿ ಸಾರ ರೆಡಿ ಆಗೈತಿ.
ಶ್ರೀ ಕಾರ್ ತೊಗೊಂಬಂದಾರ ನೋಡ್ರಿ ಅವ್ರ ಅಪ್ಪರು ಹೊಂಟಾರ. ನಮ್ಮ ಮನೆ ಬಣ ಮಣ ಮಾಡ್ತಾರ ನೋಡ್ರಿ ಇವತ್ತಂಕರು.
ಅದಕ್ಕ ನಿನಗೂ ಬಾರವಾ ಅಂದಿದ್ದು.
ಆರೋತ ಪಾರಳ ಹಳಳಿ ಮಾಡೋತ ಪಾರಳ ಅಂತೇಳಿ ಪಾರಾಳಿ ಇವತ್ತು ಆರೊಕ್ಕ ನೋಡ್ರಿ ನಮ್ಮನ್ನ ಹಳಳಿ ಮಾಡಿ.
ಆ ಮಮ್ಮಿ.
ಶ್ರೀ ನೋಡ್ರಿ ಒಟ್ಟ ಏನು ಈ ಕಡೆ ಒಳ್ಳೆ ನೋಡಲ್ಲ, ಹೋಗಿ ಕಾರ್ನ್ಯಾಗ ಕುಂತ್ ಬಿಟ್ಟಾನ್ರಿ. ನಮ್ಮ ಇವಾಗ ಒಟ್ಟ ಇದು ಆಗೋಲ್ರಿ, ಶ್ರೀ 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 ಅಂತ ಕುಂತ್ ಬಿಟ್ಟಾನ್ರಿ ಅಲ್ಲಿ ಹೋಗಿ.
ಶ್ರೀ ಟಾಟಾ, ಶ್ರೀ ಟಾಟಾ.
ನಾನೇ ಗಾಡಿ ಹೊಡಿತೀನಿ ಆಗ್ತದೆ.
ಹ್ಞೂ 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 ಹೊಡಿತಾನವ, ಏನು ಬಿಡುದಿಲ್ಲವ.
ಶ್ರೀನಾಥ್ ನೋಡ್ರಿ, ಶ್ರೀ ಶ್ರೀ ಅಂತ ನಿಂತ್ ಬಿಟ್ಟಾನ ಈಗ ಉಳ್ಬೇಕಂತ ಹೇಳಿ.
ಹ್ಞೂ ಹ್ಞೂ ನೀ ಈ ಕಡೆ ಅಂಟಿ ತಲ್ಲಿಂದ್ರ ನೀ ಆಯ್ ಮಾಡಿಬಿಡೋ ಸರಸ್ವತಿ.
ಹಿಡ್ಕೊಚು.
ನೀನು ಬಾ ಮಹೇಶ. ಅದೇನು ಮಾಡ್ತಾ ಬಾ, ಈ ಕಡೆ ಬಾ, ಇರಲ್ಲಕ್ ಬಾ.
ಆ ಕಡೆ ಅಲ್ಲಿ ತನ ಬರ್ರಿ ನಡೀತ.
ಹಾಂ, ಇಲ್ತನ ಬರ್ರಿ ನಡೀತದ, ಇಲ್ತನ ಬರ್ರಿ ನಡೀತದ ಅಂದಿದ್ಲು, ಬರ್ಲಿಲ್ಲ ನೋಡಿ. ನೋಡ್ರಿ ಶ್ರೀ ಪುಟ್ಟ ಅವ್ರ ಪಪ್ಪ ಅವ್ರ ಅತ್ತಿ ಕಿಟಕಿ ಬೆಳಕು ಬರ್ತದ ಒಂದು ಸ್ವಲ್ಪ. ಊರು ಹಾಯ್ ಮಾಡಿಬಿಡ್ರಿ.
ಹಾಯ್.
ನೋಡಿದ್ರೆಲ್ಲ ನೀವು ನಮ್ಮ ದೊಡ್ಡಣ್ಣನ ಓಂಕಾರನ ಮಲ್ಕೊಂಡ ನೋಡ್ರಿ. ಅವ ಮಲ್ಕೊಂಡ ಟೈಮ್ ರೀ ಸದ್ಯ ಮಲ್ಕೊಂಡನ. ಎಲ್ಲರೂ ಅವನ್ನ ಜಾಸ್ತಿ ಕೇಳ್ತಿದ್ರಿ ನೀವು, ಪಾಪುನ ಯಾಕೆ ತೋರ್ಸಾಗಲ್ಲ ಅಂತೇಳಿ ತೋರ್ಸಿವ್ ನೋಡ್ರಿ. ಹಾಂ, ಈ ಕಡೆ ಈ ಕಡೆ ಕೈಲಿ ಹಿಡ್ಕೋ ಇದು. ನೀ ತತ್ತ ಸರಿ ಬಸಮ್ಮ ಕಟ್ಟಗ. ಅವಲಿ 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 ಅವಲಿ.
ಏ ವಜ್ಜಗನ್ ಗಂಡ.
ಎಲ್ಲರಿಗೆ ಹಾಯ್ ನೋಡ್ರಿ. ಎಷ್ಟ್ ದಿನ ಇದ್ರೂ ಹೆಣ್ಣು ನಡ್ದವ್ರ ಮನಿ ತಣ್ಣಗಂತಾರಲ್ಲ, ಸುಳ್ಳಲ್ರಿ. ಅವ್ರ ಅವ್ರ ಊರಿಗೆ ಹೋಗ್ಕಾರ ನೋಡ್ರಿ.
ಇರ್ಲ್ಯಾರ ಎಂದಾರ ಒಂದಿನ ಹೋಗೋದಲ್ಲ.
ನಮಸ್ಕಾರ ಮಾಡಿದ್ರಿ. ನಡ್ರಿ ಬರ್ರಿ, ಹೊತ್ತಾಗತ್ತೆ ಬರ್ರಿ.
ಚಂದ ಹ್ಮ್.
ಮಾಡ್ಬಿಡು.
ಸರನು ಕೂಡ ಮೊನ್ನೆ ಊರಿಗೆ ಹೋಗಿದ್ದಾರೆ ಫ್ರೆಂಡ್ಸ್. ಅವರು ಗಂಡ ಮನೆ ಕರ್ಕೊಂಡೋಗ್ಯಾರ ಮೂರೊಳಗೆ. ತಂಗಿ ಚಾನಲ್ದಾಗು ಲಾಗ್ಗಳು ಬರ್ತಾವ. ಅವ್ರ ಊರ ಜಾತ್ರೆ ಇತ್ತು ಶಿವರಾತ್ರಿಗೆ, ಅದೆಲ್ಲ ಜಾತ್ರೆ ಆಗ್ತದಲ್ಲಿ ಹಂಗಂತೇಳಿ ಸ್ವಲ್ಪ ಅವರು ಬಿಜಿದೊಳಗೆ ಬಿದ್ದಾರ. ಹಂಗಂತೇಳಿ ಒಂದು 2 ದಿವಸದಿಂದ ಅವ್ರದ್ದು ಲಾಗ್ ಕೂಡ ಬಂದಿಲ್ಲ. ಮೈದ್ನ ಅವರು ಅವಾಗವಾಗ ಸ್ವಲ್ಪ ಲೈವ್ ಮಾಡ್ತಿದ್ದಾರೆ. ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿರಿ, ಸಿದ್ಧಾರ್ಥ ಫ್ಯಾಮಿಲಿಯವರ ಚಾನಲ್ಗೂ ಕೂಡ. ಅವ ಮತ್ತು ನೋಡ್ರಿ ನೆಕ್ಸ್ಟ್ ಡೇ ಮತ್ತು ಸರ್ ಅವ್ರು ಹೋಗಿದ್ದ ನೆಕ್ಸ್ಟ್ ಡೇ ಬಿಜಾಪುರಕ್ಕೆ ಹೋಗಿದ್ರಿ. ಆ ವಿಡಿಯೋ ನೋಡ್ರಿ. ಕೆಲವೊಂದಿಷ್ಟು ವರ್ಷಗಳಿಂದ friends pulse polio pulse LIC sorry pulse LIC ಅಂತೇಳಿ ಬಂದಿತ್ತು ನೋಡ್ರಿ. ಆವಾಗಿನ ಟೈಮ್ದಾಗ ಸುಮಾರು ಜನರು ನಮ್ಮ ಊರನವರು, ಓಣೆನವರು, ಮಮ್ಮಿಯವರು ಎಲ್ಲರೂ ಮಾಡಿಸಿದ್ದರು ರೀ. ನಮ್ಮ ಫ್ಯಾಮಿಲಿಯಾಗೂ 5-6 ಜನ ಮಾಡಿದ್ದೀವಿ ನಾವು. ಸೊ ಅದು ಒಂದು ಸ್ವಲ್ಪ ವರ್ಷ ಹಿಂಗೆ ಅದು ಮುಳುಗಡೆ ಆಗುತ್ತಾ ಹಂಗೆ ಹಿಂಗೆ ಅನ್ನೋಣ ಕೆಲವು ಜನ ತಕೊಂಡ್ರು. ಮತ್ತು ಈಗ ನಮಗೆಲ್ಲ ಯಾರು ಮಾಡಿಸಿರ್ತಾರೆ ನೋಡ್ರಿ, ಅವ್ರೊಬ್ರು ಏಜೆಂಟ್ರ್ ಅಂತ ಇರ್ತಾರಲ್ಲ, ಅವ್ರಿಲ್ಲ ಸುಮ್ಮನೆ ಎಲ್ಲ ಹಿಂಗತೆ ಸ್ಪ್ರೆಡ್ ಮಾಡಕತ್ತಾರ, ಅದು ಒಳ್ಳೆ ಕಂಪ್ನಿ ಐತೆ ಹಂಗೆ ಹಿಂಗೆ ಅನ್ನೋಣ. ಇವ್ರು ತಗೊಳ್ಳಿಲ್ಲ ರೀ ಅವರದೆಲ್ಲನೂ ಕೂಡ. ಮತ್ತು ಎಲ್ಲರೂ ಇರಲಿ ಏನಾಗಲ್ಲ ಅಂತ ಬಿಟ್ಟರು. ಅದು ಮತ್ತು ಬಂದು ಬಿದ್ದುಬಿಡ್ತು. ಬರೋರಿಗೆ ಬಂದು ಬರ್ಲಾರ್ದವ್ರಿಗಿಲ್ಲ ದುಡ್ಡು, ಅದು ಹಂಗೆ ನಡ್ದಿತ್ತು ರೀ. ಸೊ ಇವಾಗ ಏನೋ ಮತ್ತು ಅದಕ್ಕೆ ಏನೋ ಒಂದು ಕೋರ್ಟ್ ಆದೇಶ, ಅದು ಕೋರ್ಟ್ನಾಗ ಬಿದ್ದೈತಿ, ಅದೇನೋ ಒಂದು ಆದೇಶ ಹೊರಡಿಸಿದಾರಂತ. ಯಾರ್ಯಾರು ಎಷ್ಟೆಷ್ಟು ತುಂಬ್ಯಾರ ಅಷ್ಟು ಅವ್ರವ್ರಿಗೆ ಅಮೌಂಟ ಕೊಡಬೇಕು ಅಂತೇಳಿ. ಹಾಗಾಗಿ ಮತ್ತು ಅವೆಲ್ಲ ಪ್ರೂಫ್ ಅದೆಲ್ಲನೂ ಕೂಡ ಕಾಗದ ಪತ್ರ ಸಬ್ಮಿಟ್ ಮಾಡ್ಬೇಕು ನೋಡ್ರಿ. ಆ ಕಾರಣದಿಂದಾಗಿ ಅವರೀಗ ಬಿಜಾಪುರಕ್ಕೆ ಬಂದಿದ್ದಾರೆ ನೋಡ್ರಿ. ಮತ್ತು ನಿಮ್ಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ರಿ, ಅದರಿಂದ ಯೂಸ್ ಆಗ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ ಫ್ರೆಂಡ್ಸ. ಸುಮಾರು ಜನರು ಮಾಡಿದ್ದಾರೆ, ಎಷ್ಟೆಷ್ಟೋ ಲಕ್ಷಾನುಗಟ್ಟಲೆ ದುಡ್ಡದೆಲ್ಲನೂ ಕೂಡ ಪಲ್ಸ್ LIC ಒಳಗೆ ಕಟ್ಟಿದ್ದಾರೆ ನೋಡ್ರಿ. ಆ ಉದ್ದೇಶಕ್ಕಾಗಿ ಮತ್ತು ಅವನ್ನೆಲ್ಲ ಕಾಗದ ಪತ್ರ ಕೊಡೋಕಂತೇಳಿ ಈಗ 2-3 ಸರಿ ಆಯ್ತು ರೀ ಅಡ್ಡಾಡಕತ್ತಿ, ಅವರು ಮತ್ತು ಊರನವರು ಓಣ್ಯಾನವರು ಎಲ್ಲರೂ ಸೇರಿಸಿ. ಒಟ್ಟು ದೇವ್ರ ದಯದಿಂದ ಎಲ್ಲರಿಗೂ ಅವ್ರವ್ರ ರೊಕ್ಕ ಕಷ್ಟಪಟ್ಟು ದುಡಿದು ತುಂಬಿದಿರ್ತಾರೆ, ಒಂದಕ್ಕೆ ಎರಡು ಆತಾವ ಅಂತೇಳಿ ಅವ್ರವ್ರ ರೊಕ್ಕ ಬರಂಗಾಲ ಅಂತೇಳಿ ಕೇಳ್ಕೊತೀನಿ.
ನನ್ಕಿನ ನಿರ್ಜುಣಕ್ ಬಿದ್ದೈತೆ ಅದು.
ಅಲ್ಲ, ನಮ್ಮ ಮಾವನ ಫೋಟೋ ಭಾರಿ ಅಕ್ಷಲಿಂದ ಶಂಕರ್ಕಿ ಮಾವಂದು
ಎಲ್ಲಿ ಏ ಬಿಟ್ಟಿರೋದಾಗ್ಲಾರ್ದಕ್ಕ ಸುಮ್ಮ ಯಾವಾಗಾರ ನೆಕ್ಕಕ್ ಬರ್ತೈತಿ.
ಪ್ರಾಪ್ತಿರಸ್ತು, ಸರ್ವಕಾರ್ಯಸಿದ್ಧಿರಸ್ತು, ಆನಂದ ಐಶ್ವರ್ಯ ಪ್ರಾಪ್ತಿರಸ್ತು, ಸರ್ವೇ ಜನ ಸುಖಿನೋ ಭವಂತು.
ಎದಕ್ಕಿಟ್ಟಿನಿ ನಾವ್ ಹೆಂಗದಿ?
ಹೆಂಗ?
ನೀ ಹೆಂಗೆ ಇಟ್ಕೊಂಡು ಹೇಳ ನನ್ನ ಮಗಳೀಗ. ನಾವು ಬಿಟ್ಟಿರೋದು ಆಗ್ಲಾರ್ದಂತ ಬಂದಾರ ಸಿಕ್ಕೊಂಬಿಟ್ಟೈತಲ್ಲ, ಅದಕ್ಕೆ ಸುಮ್ಮ ನೆನಪಾಗ ಮಾಡಕ್ ಬರ್ತಂತ.
ಹಾ,
ಗಂಧದ್ವಾರಾದ್ರಾದೃಶಾಂ
ಏ ಏನಾರ ಮಾತಾಡ್ರಿ ಇಬ್ರು ತಂದೆ ಮಗ.
ಸಾಕ, ಮತ್ತೆ ಹಿಡತನ ಹೊಡಿತಿ ಫೋಟೋ.
ಈಗ ನಮ್ಮ ಮಗಳ ಮನೆಗೆ ವರದಕ್ಷಿಣ ಇದು ಏನು ಮನೆ ಓಪನಿಂಗ್ ಬಂಗಾರ ಇಡ್ತಂದಿರಿ
10 ತೊಲಿ,
ಎಣ್ಣ
10 ತೊಲಿ ಅಂತ ಹೇಳ ಅದ್ರಾಗ.
ಏನ್ ಹೇಳಿದಿ? ಉಪ್ಪಿಟ್ಟು ತಿಂದು ಹಿಡಿತೀಯಪ್ಪ?
5.5 ಹೇಳಿ ನಮ್ಮ ಅಪ್ಪ, 5.5.
ಇಷ್ಟು ಹಿಡಿತಿ?
ಅಲ್ಲಿ ಮ್ಯಾಗ ಹೋಗ್ ಮ್ಯಾಗ.
ಬೇಡ, ಇಷ್ಟೇ ಕಾಣಿಸ್ತ ಇಲ್ಲ ಅಲ್ಲಿ ಅಕ್ಕನ ಕೈ ಕೊಡು, ಹಿಡಿತ.
ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಯ್ಯಾಯುಧಂ ತ್ರಿಜನ್ಮಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ.
ಅಯ್ಯ ಹಿಡ್ದಾನ.
ತಡಿ, ಹಿಡಿತೇನೆ ಅಳಿಯ.
ಲೇ ಚಂದಾಗ ಹಿಡಿ. ಅಯ್ಯ ಕೈ ಹಿಡಿಬೇಡ. ನಮ್ಮ ಊರು ಬರಾಕತ್ತೀವಿ.
ಶಿವಾಯ ಶಂಭವೇ ನಮಃ.
ನಮ್ಮ ಅಣ್ಣ ನೋಡ್ರಿ, ಇದು ಇವ ನಮ್ಮ ಅಣ್ಣ, ಇದು ಹಳೆಯ ನೋಡ್ರಿ ರಾಜ ಹುಲಿ.
ಶಿವಪಾರ್ವತಿ ಪರಮೇಶ್ವರಂ ಗೌರಿ ಗಣೇಶಾಯ ನಮೋಸ್ತುತೆ. ಏಕಾಭಿಂತ
ಇವು ರಾಜ ಹುಲಿಗಳು ಗೌಡ್ರ ಮಂದ್ರಿ.
ಫ್ರೆಂಡ್ಸ, ನಮ್ಮ ಅವ್ರ ಅಣ್ಣಾರಂತ ಹೇಳಿದ್ರು ನೋಡ್ರಿ. ಮತ್ತು ಅವ್ರು ನಮಗೆ ಸಾದ್ರ ಮಾವದರ ಆಗ್ಬೇಕ್ರಿ. ನಮ್ಮ ಸಾದ್ರ ಮಾವನ ಮಗಳ ಮನೆ ಓಪ್ಲಿಂಗ್ ಐತ್ರಿ. ಹಂಗಾಗಿ ಅವರು ರೇಡಾಳ್ ಅಂತ ಒಂದು ಊರು ಐತಿ, ಅವ್ರಿಗೆ ಬಂದಿದ್ದಾರ. ಇವ್ರು ನಮ್ಮ ಚಿಕ್ಕಮ್ಮರ, ಇವರು ನಮ್ಮ ಅಕ್ಕರ ಆಗ್ಬೇಕ. ಸೊ ಸ್ವಲ್ಪ ವಿಡಿಯೋ ಆ್ಯಡ್ ಮಾಡೀನಿ ನೋಡ್ರಿ.
ಕಾಯಿ ಇರ್ತದಲ್ಲ ಈಗ. ಇಲ್ಲೇ ಅದಾವ. ಇಲ್ಲ, ಅದಾವ.
ಓಪ್ಲಿಂಗ್ ಟೈಮ್ದಾಗ ಮತ್ತು ದೇವ್ರನ್ನದೆಲ್ಲರೂ ಗಳಿಸ್ಕೊಂತಾರಲ್ರಿ. ಸೊ ಹಾಗಾಗಿ ಆ ಒಂದು ಕಾರಣದ ವಿಡಿಯೋನ ನಾನು ಶೇರ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದೊಳಗೆ ಇನ್ನೂ ಮನೆ ಓಪ್ಲಿಂಗಿಂದ ವಿಡಿಯೋ ಬರ್ತಾವೆ ನೋಡಿರಿ, ಸಪೋರ್ಟ್ ಮಾಡಿರಿ. ಬಾಯ್.